ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಇವ್ರು ಎಲ್ಲರೂ ಎರಡನೇ ಹೆಂಡತಿ, ಎರಡನೇ ಹೆಂಡತಿ ಅಂತಾರೆ. ನೋಡಿದಿರಿ ಯಾರ ಮದುವೆ ಮಾಡಿದ್ ನೋಡಿದಿರಿ ಎರಡನೇ ಹೆಂಡತಿ ಅಂತ? ಆಮೇಲೆ ಸೆಕೆಂಡ್ ಹ್ಯಾಂಡ್ ಅಂತ ಕೆಲವೊಂದು ಮೀಡಿಯಾದವು ಹೇಳ್ತಾವು. ಅವಕ್ಕೇನು ಕಾನೂನು ಜ್ಞಾನ ಇಲ್ಲ, ಸಾಮಾಜಿಕ ಕಳಕಳಿ ಇಲ್ಲ, ಏನೂ ಇಲ್ಲ. ಇಡೀ ಬ್ರಹ್ಮಾಂಡವನ್ನು ತಿರುವಿ ಮಿಡುವಿ ಹಾಕಿಬಿಡ್ತವೆ ಅನ್ನೋದು ನೋಡಿ ಸಮಾಜಕ್ಕೆ ಹೇಳ್ತಾನೆ ನಾನು. ಇಡೀ ಕರ್ನಾಟಕದ ಕನ್ನಡಿಗರಿಗೆ ಹೇಳ್ತಾ ಇದ್ದಾನೆ. ಇವತ್ತಿನ ದಿವಸ ದರ್ಶನ ತಪ್ಪು ಮಾಡಿರ್ಬೋದು, ಮಾಡಿರ್ಲಿಕ್ಕಿಲ್ಲ. ಮಾಡಿದ್ರೆ ಶಿಕ್ಷೆ ಆಗಲಿ, ಮಾಡಲಿಲ್ಲ ಅಂದ್ರೆ ಬಿಡುಗಡೆ ಆಗ್ತಾರೆ. ಆದರೆ ಈ ಮೀಡಿಯಾದವ್ರು ಮಾಡ್ತಾ ಇದ್ದಾರೆ ಅಂದರೆ ಅಬ್ಬಾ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 , ಆಹಾ ಹಾ, ಏನು ಸಾಮಾಜಿಕ ಕಳಕಳಿ ಐತಪ್ಪ. ಆ ಮನುಷ್ಯ ವಾಲ್ಮೀಕಿ ನಾಲಿಗೆ ಕೊಯ್ದು ರೇಪ್ ಮಾಡಿದಾಗ ಎಲ್ಲಿ ಹೋಗಿತ್ತು ನಿಮ್ಮ ಗಂಡಸ್ತನ? ಮಾದಮ್ಮನ ರೇಪ್ ಮಾಡಿ ಮುಚ್ಚಿ ಹಾಕಿದಾಗ ಎಲ್ಲಿ ಹೋಗಿತ್ತು ನಿಮ್ಮ ಗಂಡಸ್ತನ? ಆ ಸೌಜನ್ಯ ಕೇಸ್ನಾಗ ಮುಚ್ಚಿ ಹಾಕಿದಾರಲ್ಲ, ಅದೇ ಅವಾಗ ಎಲ್ಲಿ ಹೋಗೈತೆ ನಿಮ್ಮ ಗಂಡಸ್ತನ? ದರ್ಶನದ ಮೇಲೆ, ಆ ಪವಿತ್ರ ಗೌಡನ ಮೇಲೆ ಗಂಡಸ್ತನ ತೋರ್ಸಕ್ ಬಂದಿದ್ದೀರಿ. ಮೀಡಿಯಾದವ್ರಿಗೆ ಹೇಳೋದು. ಇಲ್ಲಿ ದರ್ಶನನ ಬಗ್ಗೆ ಏನಿದೆ? ದರ್ಶನ ಇದರಿಂದ ಪ್ರಭಾವಿತ ಆಗಿದ್ದಾನೆ. ಸ್ಪಾಟ್ಗೆ ಹೋಗಿದ್ದಾನೆ ಇಲ್ಲ, ಏನು ಪಂಚನಾಮ ಮಾಡಿದ ಶೆಡ್ ಅದನ್ನೆಲ್ಲ, ಶೆಡ್ಡಿಗೆ ಹೋಗಿದಾನ ಇಲ್ಲ, ಹೋಗಿದಾನ ಅಂತ ವಾಲಂಟ್ರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅಂತ ಇಟ್ಕೊಳ್ರಿ. ಆ ಸ್ಟೇಟ್ಮೆಂಟ್, ವಾಲಂಟ್ರಿ ಸ್ಟೇಟ್ಮೆಂಟ್ಗೆ ನಾವು ಕನ್ಫೆಷನ್ ಸ್ಟೇಟ್ಮೆಂಟ್ ಅಂತ ಹೇಳ್ತೇವೆ ಕಾನೂನಲ್ಲಿ. Whichever the statement of the accused recorded by the investigating officer during the period of custody is not admissible. ಇದು ಲಾ. ಅವನೇ ಕೊಲೆ ಮಾಡಿದೇನಿ, ನಾನೇ ಕೊಲೆ ಮಾಡಿ ಬಿಸಾಕೇನಿ ಅಂತ ಹೇಳಿಕೆ ಬರೆದು ಕೊಟ್ಟರು ಕೂಡ that cannot be used before the honourable trial court. ಇದು ಕಾನೂನು. 26 ಎವಿಡೆನ್ಸ್ ಆ್ಯಕ್ಟು ಬರ್ಕೊಳ್ರಿ, 24 ಎವಿಡೆನ್ಸ್ ಆ್ಯಕ್ಟು ಬರ್ಕೊಳ್ರಿ. ಕನ್ಫೆಷನ್ ಸ್ಟೇಟ್ಮೆಂಟ್ ಬರ್ಕೊಳ್ಳುವಂಥದ್ದು ಪೊಲೀಸ್ ಅಧಿಕಾರಿಗೆ ವ್ಯಾಪ್ತಿನೂ ಇಲ್ಲ, ಅಧಿಕಾರನೂ ಇಲ್ಲ. ಅದನ್ನು ಬರ್ಕೊಂಡ್ರೆ ಅದನ್ನು ನೋಡೋದು ಇಲ್ಲ. Section 24 Evidence Act. Section 30 of ಎವಿಡೆನ್ಸಿಗೆ ಬರ್ತಾನೆ. ಸೆಕ್ಷನ್ 30 ಆಫ್ ಎವಿಡೆನ್ಸ್ ಆ್ಯಕ್ಟ್ನಾಗೆ ಕೆಲವೊಬ್ಬರು ಹೇಳಿಕೆ ಕೊಡ್ತಾರೆ, ದರ್ಶನ್ ಹೇಳಿದ, ನಾವು ಸರೆಂಡರ್ ಆಗಿ ಬಂದವೆ ಅಂತ.
ದರ್ಶನ್ ಹೇಳಿದ ಅಂತ ಅವ್ರು ಹೇಳ್ತಾರೆ ಹೊರತು ಇಲ್ಲಿ ನಡುವೆ ವಾಲಂಟ್ರಿ ಐ ವಿಟ್ನೆಸ್ ಇಲ್ಲ. ನಾ ಹೇಳೋದು ನಿಮ್ಗೆ ಅರ್ಥ ಆತು ಅಂತ ತಿಳ್ಕೊಂಡಾನಿ. ಒಂದು ಮೂರ್ನಾಲ್ಕು ಮಂದಿ ಸೇರಿ ಹೋಗಿ ಸರೆಂಡರ್ ಆಕಾರ ಪೊಲೀಸ್ಗೆ. ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ನಲ್ಲಿ ದರ್ಶನ್ ಒಂದು ಬರ್ತದೆ. ದರ್ಶನ್ಗೆ ಅರೆಸ್ಟ್ ಮಾಡಲಿಕ್ಕೆ ಪ್ರೈಮಾ ಫೇಸಿ ಪ್ರೂಫ್ ಇದ್ದಾಗ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅಥವಾ ಹೇಳಿದ್ರೆ ಅವ್ರ ಹೇಳಿಕೆ ರೆಕಾರ್ಡ್ ಮಾಡ್ಕೊಂಡು ಅರೆಸ್ಟ್ ಮಾಡಕ್ಕೆ ಪೊಲೀಸರ ಪವರ್ ಇದೆ, ಅರೆಸ್ಟ್ ಮಾಡಿದ್ದಾರೆ. Then ಅಲ್ಲಿ ರೆಕಾರ್ಡ್ ಆದಂಥ ಪೊಲೀಸರ ಸ್ಟೇಟ್ಮೆಂಟ್ ಏನಿದೆಯಲ್ಲ, whether it could be the confessor statement or the accused statement, and also the recorded statement also signed by the Darshan. ಅದಕ್ಕೆ ವಾಲಂಟ್ರಿ ಸ್ಟೇಟ್ಮೆಂಟು, ಕನ್ಫೆಸರ್ ಸ್ಟೇಟ್ಮೆಂಟ್ ಅದಕ್ಕೆ ಸೈನ್ ಮಾಡಿರ್ತಾರೆ. ಈ ಸೈನ್ ಯಾಕೆ ಮಾಡಿದ್ದು? In the presence and custody of the police. ಪೊಲೀಸರ ಕಸ್ಟಡಿಯಲ್ಲಿ ಯಾವುದೇ ಸೈನ್ ತಗೊಂಡು ಏನು ಬರ್ಕೊಂಡ್ರು ಕೂಡ ಅದಕ್ಕೆ ಮಾನ್ಯತೆಯನ್ನು ಕೋರ್ಟ್ನಲ್ಲಿ ನಾನು ಆರೋಪಿಯ ವಕೀಲ ಒಪ್ಪೋದಿಲ್ಲ, ಅದನ್ನು ಕಾಂಟೆಸ್ಟ್ ಮಾಡ್ತೀನಿ, ಅದನ್ನು ರಿಜೆಕ್ಟ್ ಮಾಡಿಸ್ತೀನಿ. Then what is the evidence to the prosecution side? Prosecution shall prove the all alleged offences beyond all reasonable doubts. ಯಾವುದೇ ಸೆಕ್ಷನ್ ಅನುಮಾನ ಬರದ ಹಾಗೆ 302 ಅನ್ನ ಮರ್ಡರ್ನ ಪ್ರೂವ್ ಮಾಡಬೇಕು ಪೊಲೀಸರು. ಪ್ರಾಸಿಕ್ಯೂಷನ್ನರು ಅಂದರೆ ಸರ್ಕಾರ, ಪ್ರಾಸಿಕ್ಯೂಷನ್ನು ಇದು ಒಂದು ನೆಟ್ವರ್ಕಿಗೆ ನಾವು ಪ್ರಾಸಿಕ್ಯೂಷನ್ ಅಂತವಿ. ಪ್ರಾಸಿಕ್ಯೂಷನ್ನು ನ್ಯಾಯಾಂಗದ ಅಡಿಯಲ್ಲ, ಇದು ಸರ್ಕಾರವನ್ನು ಪ್ರತಿನಿಧಿಸುವ ಒಬ್ಬ ಲಿಟಿಗೆಂಟ್ ಇವರು, ಸರ್ಕಾರನೂ ಒಬ್ಬ ಲಿಟಿಗೆಂಟು. ಯಾವಾಗ ಒಂದು ಕೊಲೆ ಆಗಿದೆ ಅಂತ ಕಂಪ್ಲೇಂಟ್ ಬರ್ತದೆ, ಆ ಕಂಪ್ಲೇಂಟನ್ನು ಸರ್ಕಾರ ಮತ್ತು ಪ್ರಾಸಿಕ್ಯೂಷನ್ ವಿಭಾಗ, ಕಾನೂನು ವಿಭಾಗ ಅದನ್ನು ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿ, ಒಂದೇ ನೆನಪರಲಿ, ನ್ಯಾಯಾಂಗ ಇಂಡಿಪೆಂಡೆಂಟ್ ಜುಡಿಷಿಯರಿ. ಆ ನ್ಯಾಯಾಂಗ ಅದೆಯಲ್ಲ, it is not subordinate to the government or subordinate to the central government. It is not subordinate to the administrative body. ಕಾರ್ಯಾಂಗ ಶಾಸಕಾಂಗಗಳಿಗೆ ನ್ಯಾಯಾಂಗ ಅಧೀನತೆಯನ್ನು, ಯಾವುದೇ ಅಧೀನತವಾದಂಥ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿಲ್ಲ. ನ್ಯಾಯಾಂಗ ಡೈರೆಕ್ಟರೇಟಿವು ಮತ್ತು ಅವರಿಗೆ ಅಧಿಕಾರವನ್ನು ಹೀಗೆ ಮಾಡುವಂಥ ಮ್ಯಾಂಡಮೆಸ್ಸು, writ of habeas corpus, certiorari ಇದೆಲ್ಲ ಏನು ರಿಟ್ ಜೂರಿಡಿಕ್ಷನಲ್ಲಿ 226 ರಿಟ್ ಜೂರಿಡಿಕ್ಷನ್ಗೆ ಹೈಕೋರ್ಟ್ಗೆ ಇನ್ಹೆರೆಂಟ್ ಪವರ್ಸ್ ಅದಾವೆ. 482 CrPCಗಳಿಗೆ ಇನ್ಹೆರೆಂಟ್ ಪವರ್ಸ್ ಅದಾವೆ. ಇಲ್ಲಿ ನಾನು ವಿಚಾರ ಮಾಡಲಾಗಿ ದರ್ಶನನ ಕೇಸಿನಲ್ಲಿ ಈಗ ಸದ್ಯದ ಮಟ್ಟಿಗೆ ಅವನಿಗೆ ಹೊಡೆದಿದ್ದಾನೆ, ಅವನನ್ನು ಕರೆಸು, ಹೊಡೆದು ರೊಕ್ಕ ತಗೊಳಪ್ಪ, ನೀವು ಊರಿಗೆ ಹೋಗು, ಇನ್ನು ಮುಂದೆ ಏನು ಮಾಡಬೇಡ ಅಂತ ಹೇಳ್ಕೊಟ್ಟಿದ್ದಾನೆ, ಹೇಳಿ ಹೋಗಿದ್ದಾನೆ. ಹಂಗಾರೆ ಏನಾಯ್ತು ಅಂದರೆ ಅಬ್ಯೂಸ್ ಮಾಡಿದ್ದಾನೆ ಅಂದರೆ 504. ಮತ್ತು ಇನ್ನೊಮ್ಮೆ ಮಾಡಿದೆ ಅಂದ್ರೆ ನೀನು ಮುಗಿಸ್ಬಿಡ್ತಾನೆ ಅಂತ ಹೇಳಿದಿರ್ಬೋದು. ಇನ್ನೊಮ್ಮೆ ಹಿಂಗೆ ಮಾಡಕ್ಕೆ ಹೋಗಬೇಡ, ದುಡ್ಡು ತಗೋ ಹೋಗು ಅಂತ 506 ಆತು. ಹೊಡೆದದ್ದೈತಲ್ಲ 324, ಕೈಲಿ ಹೊಡೆದಾನ 323 ಆಕತಿ. 323 324 ಆದಮೇಲೆ ನಾನು ಇವನು ಮುಗಿಸಿ ಎಲ್ಲರ ಬಿಸಾಕ್ ಬಿಡ್ರಿ ಅಂತ ಅವನು ಹೇಳೋಗಿಲ್ಲ ಅಂತ ಎವಿಡೆನ್ಸ್ ಇದೆ. ನಾನು ಏನೂ ಹೇಳಿಲ್ಲ, ನನಗೇನು ಗೊತ್ತಿಲ್ಲ, ಇವ್ರು ಊರಿಗೆ ಕಳಿಸ್ರಪ್ಪ ಅಂತ ಹೇಳಿದೆ, ಹೋದ. ಇನ್ನು ಉಳಿದವ್ರು ಕುಡ್ದಾಗ ಏನೇನು ಮಾಡಿದ್ರು ಏನೇನು ಬಿಟ್ಟರು, ಉಳ್ದಾರು ಏನು ಬೇಕಂತ ಏನೋ ದರ್ಶನದ ಮೇಲೆ ಹಾಕಬೇಕು ಅಂತ ಯಾರಾದರೂ ಅದ್ರಾಗ ಮೀರ್ ಸಾಧಕರು ಇರ್ತಾರೆ ಒಬ್ಬರಿಬ್ರು. ಅದ್ರಾಗ ಯಾವ ಮೀರ್ ಸಾಧಕರು ಸಾಯುವ ಹಾಗೆ ಹೊಡೆದ್ರು? ವಕೀಲರಿಗಿಂತೂ ದೊಡ್ಡ ಹೆಚ್ಚಿನರಲ್ಲ ನೀವು. ನೀವು ಮುಚ್ಚಿಗೆಂದು ಏಟೈತಿ ಆಟ್ ಹೇಳ್ರಿ. ಇವತ್ತು ಪ್ರೊಡ್ಯೂಸ್ ಮಾಡ್ತಾರೆ, ವಾದ ಏನಿರ್ಬೋದು? SPP ಏನು ವಾದ ಮಾಡ್ಬೋದು? ಅವ್ರ ವಕೀಲ ಏನು ವಾದ ಮಾಡ್ಬೋದು? ಏನು ವಾದ ಮಾಡ್ತಾರೆ? ರಿಮಾಂಡ್ ಕಳ್ಸಕ್ಕೆ JCಗೆ ಬೇಲ್ ಹಾಕೋದಿಲ್ಲ ಈಗ, ಯಾವ ವಕೀಲರು ಬೇಲ್ ಹಾಕೋದಿಲ್ಲ ಈಗ. ರಿಮಾಂಡ್ ಆಗ್ಬೋದು, JCಗೆ ಆಗ್ಬೋದು, ಇಲ್ಲ ಪೊಲೀಸ್ ಕಸ್ಟಡಿಗೆ ಆಗ್ಬೋದು. ಏನು ಬೇಲ್ ಕೊಟ್ಟು ಹೊರಗೆ ಕಳಿಸ್ತಾರೆ ಹೋಗು ಅಂತ. ಇಂಥ ಗಂಭೀರವಾದ ಅಫೆನ್ಸ್ ಇದು. ಈ ಸದ್ಯದ ಮಟ್ಟಿಗೆ ಚಾರ್ಜ್ ಶೀಟ್ ಹಾಕೋ ಮಟ್ಟನು ಗಂಭೀರವಾದ ಆರೋಪ. ಈ ಆರೋಪದಲ್ಲಿ ಇನ್ನೂ ಡಿವಿಷನ್ ಆಗಿಲ್ಲ. ಆ ಚಾರ್ಜ್ ಶೀಟ್ನಲ್ಲಿ ನಾವು ಡಿವಿಷನ್ ಮಾಡ್ಕೊಂತೇವೆ. ಸೊಪ್ಪು, ಕೊತ್ತಂಬರಿ, ಟೊಮೆಟೊ, ಈರುಳ್ಳಿ, ಖಾರ ಪುಡಿ, ಮೆಣಸಿನ್ಕಾಯಿ ಹೆಂಗ ಇವನ್ ಮೇಲೆ ಮೆಣಸಿನ್ಕಾಯಿ ಆರೋಪ ಬಂದತೋ, ಉಳ್ಳಾಗಡ್ಡಿ ಆರೋಪ ಬಂದತೋ ನೋಡ್ಕೊಂತವ್ ನಾವು, ಯಾವ್ದು ಆರೋಪ ಬಂದತಿ ಇವ್ರ ಮೇಲೆ ಅಂತ. ಒಬ್ಬ ನಿಂತಿರ್ತಾನೆ, ಒಬ್ಬನ ರಾಡ್ ಹೊಡೆದದ್ದು ಒಂದು ಕೇಸ್ನ್ಯಾಗ, ಒಬ್ಬನು ರಾಡ್ನಿಂದ ಹೊಡೆದದ್ದ, 8 ಮಂದಿ ಮೇಲೆ ಕೇಸುತ್ತು. ಆ ರಾಡ್ ತಗೊಂಡನಿಗೆ ಕೈಯಾಗ ಹೋಗಿ ಮಚ್ಚು ಹಿಡ್ಕೊಂಡನಿಗೆ ಇಬ್ಬರು ಪಂಚನಾಮ ಆಗಿದರಿಗೆ ಸುಪ್ರೀಂ ಕೋರ್ಟ್ ಮಟ್ಟ ಹೋದರೂ ಬೇಲ್ ಆಗಲಿಲ್ಲ, ಉಳಿದವ್ರಿಗೆಲ್ಲ ಬೇಲ್ ಆದವು. ಹಾಗೆ ಅದರಲ್ಲಿ ಯಾರು ಹೊಡೆದ್ದಾನೆ, ಯಾರು ಕೊಲೆ ಮಾಡಿದಾನೆ ಅಂಥವನಿಗೆ ಅದ್ರಾಗ 17 ಮಂದಿ ಒಳಗೆ ಕೊಲೆ ಮಾಡಿರೋರು ಯಾರು, ಅವನು ಸಾಯುವ ಹಾಗೆ ಹೊಡೆದಿರೋರು ಯಾರು, ಅದು ಡಿಜಿಟಲ್ ಎವಿಡೆನ್ಸ್ನೇ ಸಿಗ್ತೈತಿ. ಅವನಿಗೆ ಮಾತ್ರ 10 ಇಯರ್ಸ್ ಇಂಪ್ರಿಸನ್ಮೆಂಟ್ ಆಗ್ಬೋದು ನಮ್ಮ ಪ್ರಕಾರ. ಎನ್ಕ್ವೈರಿ ಆಗಿ ಎಲ್ಲ ಸಪೋರ್ಟ್ ಆದರೆ, ಎಲ್ಲ ವಿಟ್ನೆಸ್ಸು ಸಪೋರ್ಟ್ ಆಗಲಿಲ್ಲ, ಬೆನಿಫಿಟ್ ಆಫ್ ಡೌಟ್ ಬಂತು ಅಂದರೆ ಬಿಡುಗಡೆ ಆಗ್ತಾರೆ. ಇಷ್ಟೇ. ಇದರಲ್ಲಿ ಈ ಕೇಸ್ನಲ್ಲಿ ಒಂದು ನೆನಪಿಟ್ಕೊಳ್ರಿ, ಯಾವ ಐ ವಿಟ್ನೆಸ್ಸು ಇಲ್ಲ, ಯಾವ ಐ ವಿಟ್ನೆಸ್ಸು ಇಲ್ಲ. ಸಾಮಾನ್ಯವಾಗಿ ನಾವು ನಡೆಸಿದ ಕೇಸುಗಳಲ್ಲಿ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟರು ಬಂದು ಕೋರ್ಟ್ನಾಗ, ಇಲ್ರಿ ಪೊಲೀಸರೇನು ಬರ್ಕಂಡದಾರ ನಮ್ಮ ಹೆಸರು, ಆದ್ರೆ ಅದ್ರೊಳಗೆ ಏನು ಬರ್ಕಂಡದಾರ ನಮಗೆ ಗೊತ್ತಿಲ್ಲ, ಸಹಿ ಮಾಡಿ ಅಲ್ಲಪ್ಪ ಅಂದ್ರೆ ಪೊಲೀಸರೊಂದು ಸಹಿ ತೊಗೊಂಡ್ರು, ಆದ್ರೆ ಏನು ಬರ್ಕಂಡಾರ ಪಂಚನಾಮ ನಮಗೆ ಗೊತ್ತಿಲ್ಲ. ಈವನ್ ಪೊಲೀಸ್ SC ST ಕೇಸ್ನಾಗ ಮತ್ತು ಸರ್ಕಾರಿ ಅಧಿಕಾರಿಗಳನ್ನ ಪಂಚ ಮಾಡ್ಕೊಂಡಾರೆ. ಸುಮಾರು 3-4 ಕೇಸ್ ನಮ್ಮ ವಿನ್ ಆಗಿದ್ದಾವೆ.
ಅವರಿಗೆ ಪಂಚನಾಮಕ್ಕೆ ಕರೆಸ್ಬೇಕಾರ ಅಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡಿ ಬರಬೇಕು. ಡ್ಯೂಟಿ ರಿಪೋರ್ಟ್ ಮಾಡಿ ಇಂಥ ಕೆಲ್ಸಕ್ಕೆ ಹೋಗವೆ ಅಂತ ಅಲ್ಲಿ ಡ್ಯೂಟಿ ಒಳಗದಾನ. ನಾನೇ ಕ್ರಾಸ್ ಮಾಡಿದ್ದೇನೆ ಮೊನ್ನೆ. DSP notice ಕೊಟ್ಟರು, ನಾ ಬಂದೆ ಪಂಚನಾಮಕ್ಕೆ SC ST ಕೇಸ್ನಾಗ ಅಂತ ಹೇಳ್ತಾನೆ. ಗೌರ್ಮೆಂಟ್ ನೌಕರದಾರ ಮಾಸ್ತರ. ಮತ್ತು ಆ ಡ್ಯೂಟಿ ಒಳಗೆ ರಿಪೋರ್ಟ್ ಮಾಡಿದೆ ಹಿಂಗೆ ಹೋಗಿ ಬರ್ತೀನಿ ಅಂತ. ಇಲ್ಲ, ನೀ ಕಂಪ್ಲೀಟ್ ಹಂಗಾರ ಫುಲ್ ಡೇ ಡ್ಯೂಟಿ ಮಾಡಿದಿ ಅಂತ ಹೇಳಿ ನೀನು ಅದ್ರಾಗ ಲೆಡ್ಜರ್ನಾಗ ಐತಲ್ಲ ನಿಂದು ಒಂದೇ. ಹೌದು, ಡ್ಯೂಟಿ ಮಾಡಿದ್ದೇನೆ ಅಲ್ಲಿ. ಹಂಗಾರೆ ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಹಿ ಮಾಡಿದಿ, ಸ್ಪಾಟ್ಗೆ ಹೋಗಿಲ್ಲ, ಈ ಕಣಗಿ ಪಣಗಿ ಏನು ಹೊಡೆದಾರ ಅಂತೇಳಿ ಎವಿಡೆನ್ಸು ಇಲ್ಲ, ನಿನಗೆ ಗೊತ್ತೇ ಇಲ್ಲ ಅಂತ ಅಂದಾಗ ಆ ಕೇಸು ಬೆನಿಫಿಟ್ ಆಫ್ ಡೌಟ್ ಮೇಲೆ ಬಿದ್ದು ಹೋಯ್ತು ಒಂದು ಪಂಚನಾಮ. ಸೊ ಹಾಗೆ ಮೊನ್ನೆ ಒಬ್ಬ ಬಂದ ಸೀಸರು, ಈ ಕಟ್ಟಿಗೆಗಳ ಸ್ಪಾಟ್ನಾಗ ಇಲ್ರಿ ಪೊಲೀಸರಿಗೆ ನಾವೇ ಒಯ್ದು ಕೊಟ್ಟವೆ ಅಂತ ಹೇಳ್ತಾನೆ ಕಂಪ್ಲೇನಂಟ್. ಸೀಸ್ ಮಾಡಿದ್ದು ಮಟೀರಿಯಲ್ ಆಬ್ಜೆಕ್ಟ್ಸು ಸೀಸರ್ ಅದಾವಲ್ಲ, ಏನೇನೋ ಹೇಳ್ತಾರ್ರೀ. ಎಷ್ಟು ಪೊಲೀಸರು ಎವಿಡೆನ್ಸ್ ಜಾಸ್ತಿ ತಗೊಂತಾರ ಅಷ್ಟು ವಿಧ ವಿಧವಾಗಿ ಬಂದು ಕಲಾತ್ಮಕವಾಗಿ ಸಾಕ್ಷಿನ ಹೇಳ್ತಾರ ಕೋರ್ಟ್ನ್ಯಾಗ. ಈ ಅಜಿತ್ ಹನುಮಕ್ಕನವ್ರಂಗೆ ಯಾರೂ ಹೇಳೋದಿಲ್ಲ. ಅಜಿತ್ ಹನುಮಕ್ಕನ ಇದ್ರಾಗ ವಿಟ್ನೆಸ್ ಆಗಿ ಐ ವಿಟ್ನೆಸ್ ಅಂತ ಬಂದರೆ ನಾನು ಅವನು ಕ್ರಾಸ್ ಮಾಡ್ತೇನೆ. ಪುಕ್ಷಟೆ 1 ರೂಪಾಯಿ ಬೇಡ. ಹಾಂ, ಪುಕ್ಷಟೆ 1 ರೂಪಾಯಿ ಇಲ್ದಂಗೆ ಬಂದು ಅಜಿತ್ ಹನುಮಕ್ಕನವರನ್ನ ಚಾಲೆಂಜ್ ವಿಟ್ನೆಸ್ ಬಾಕ್ಸ್ನಾಗ ಬಂದು ನನ್ನ ಕೈಯ ಸಿಗಬೇಕು ಅವನು. ಪ್ರಶ್ನೆ ನಾ ಕೇಳ್ತಾನೆ. ಅವನು ಅಲ್ಲಿ ಮ್ಯಾಲ ಕುತ್ಕೊಂಡು ಪ್ರಶ್ನೆ ಕೇಳ್ತಾನಲ್ಲ, ಅವನು ಯಾರ ರಜಾಕನ್ ಕುಂದ್ರಿಸ್ಕೊಂಡು ನಿಮ್ದಿಂಗ ನಿಮ್ದಿಂಗ ನಿಮ್ದಂಗ, ನಾವು ಹಿಂದೂಗಳಂಗ, ನೀ ರಜಾಕಿಂಗ, ಅವ್ನು ಕುಂದ್ರಿಸ್ಕೊಂಡು ಪಾಡಾಗ TRPಗೋಸ್ಕರ ರಜಾಕನ್ ಕುಂದ್ರಿಸ್ಕೊಂಡು ಹೆಂಗೆ ಬೇಕಂಗೆ ಮಾತಾಡೋದು, ಹೆಂಗೆ ಬೇಕಂಗೆ ಏಳ್ಸೋದು. ಹಾಂ, ಇಡೀ 140 ಕೋಟಿ ಭಾರತೀಯರು ನಾವೆಲ್ಲ ಅದಾವೆ ಅಂದಾಗ ನಾವೆಲ್ಲ ಸಾಮರಸ್ಯದಿಂದ ಹೋಗ್ಬೇಕ್ರಿ. ಅಫೆನ್ಸ್ ಆಗಿದೆ, ಒಬ್ಬ ಕನ್ನಡದ ಇದರಲ್ಲಿ ಮಾಡಿದ್ದಾನೆ ಅವನು, ಪಾಪ SLC ಮಟ್ಟ ಓದ್ಕೊಂಡು ಒಂದು ಕಷ್ಟದಿಂದ ಬೆಳೆದು ಬಂದಿದ್ದಾನೆ. ಇವತ್ತು ಅಪರಾಧ ಆಗಿಲ್ಲ ಅಂತ ನಾನು ಹೇಳೋದಿಲ್ಲ, ಆಗಿರ್ಬೋದು. ಆಗಿ ಅದು ಈ ಕೋರ್ಟು ನಿರ್ಣಯ ಮಾಡೋ ಮಟ್ಟನು ಇವ್ರು ಏನು ಹಂಗೆ 3 ತಿಂಗಳಾಗ, ಕೆಲವೊಬ್ರು 7 ತಿಂಗಳಾಗ ಹೆರಿಗೆ ಅಂತಾರ. 7 ತಿಂಗಳ ಹುಟ್ಟಿದೀಯಾ ಅಂದರೆ ಮೆಚುರಿಟಿ ಆಗದಂಗೆ ಹುಟ್ಟಿ ಹೊರ ಬಂದಿದ್ದೀನಿ ನೀನು, ಅಷ್ಟು ಅವಸರ ನಿನಗೆ ಅಂದಂಗ. ಈ ಅಜಿತ್ ಹನುಮಕ್ಕನವ್ರು 3 ತಿಂಗಳ ಹುಟ್ಟಿದಂಗೆ ಮಾಡ್ತಾನಪ್ಪ. ಈಗ ಜಜ್ಮೆಂಟ್ ಕೊಡೋಕಲ್ಲ, ಈಗ ಲಾಯರ್ ಹಾಕನ, ಈಗ ಜಡ್ಜ್ ಹಾಕನ, ಈಗ ಅದನ್ನು ಮಾಡ್ತಾನೆ ಹಿಂಗೆ ಕಣ್ ಪಿಳಿ ಪಿಳಿ ಬಿಟ್ಕೊಂಡು. ಇಂಥ ಕೆಟ್ಟ ವಿಚಾರ ಮಾಡಿ ಮಾಡಿ ತಲೆಯಾಗ ಎಲ್ಲ ಕೂದಲು ಹೋಗ್ಬಿಟ್ಟವು. ಅವನ ಬಗ್ಗೆ ವಿಚಾರ ಮಾಡಿ ನನಗೆ ಅರ್ಧ ಕೂದಲು ಹೋಗ್ಯಾವ. ಇವತ್ತೇನಾಗದಲ್ಲ, ದರ್ಶನ್ ದಿಗ ಹೇಳ್ತಾನೆ ನೋಡ್ರಿ, ಪೊಲೀಸಿ ಕಸ್ಟಡಿಗೆ ಇನ್ನೊಂದು 4 ದಿವ್ಸ ಕೊಡ್ಬೋದು, ಇಲ್ಲಾಂದ್ರೆ ಜುಡಿಷಿಯಲ್ ಕಸ್ಟಡಿ 14 ದಿವ್ಸ ಕಳಿಸ್ತಾರೆ, ರಿಮಾಂಡ್ ಮಾಡ್ತಾರೆ. Judicial custody, that is not jail. ಜೈಲಲ್ಲ, ವಿಚಾರಣಾಧೀನವಾದಂಥವ್ರನ್ನ ಕಸ್ಟಡಿಯಲ್ಲಿ ಇಡ್ತಾರೆ. That is not canvassing as the jail.
ಈಗ ಅವ್ರನ್ನ ಕಳಿಸೋಕಂತ ನ್ಯಾಯಾಂಗ ಬಂಧನದಲ್ಲಿ ವಿಚಾರಣೆಯಲ್ಲಿ ಜಾಮೀನು ಆಗುವವರೆಗೆ ಅಲ್ಲಿ ಇಟ್ಕೊಳೋದಕ್ಕೆ ಜುಡಿಷಿಯಲ್ ಕಸ್ಟಡಿ ಅಂತ ಹೇಳ್ತೇವೆ ನಾವು. ಯಾರೇ ಇರಲಿ, ಅದು ಜೈಲಲ್ಲ, ಅನ್ಯಥಾ ಭಾವಿಸ್ಬೇಡ್ರಿ. ಜೈಲಿಗೆ ಹಾಕ್ಸ್ಬಿಟ್ವಿ, ಜೈಲಿಗೆ ಹಾಕ್ಸ್ಬಿಟ್ವಿ, ಜೈಲಿಗೆ ಹೋಗ್ಬಿಟ್ಟ, ಇಷ್ಟೇ ನಂಬರ್ ಕೈದಿ ಅಂತಂದೇಳಿ ಮೀಡಿಯಾದವರು ಆ ದರ್ಶನ್ ಗ್ಯಾಂಗ್, ದರ್ಶನ್ ಗ್ಯಾಂಗ್ ಅಂದ್ರೆ ಅದು ದರೋಡೆ ಗ್ಯಾಂಗ. ಗ್ಯಾಂಗ್ ಅಂತ ಯಾವ್ದಕ್ಕಂತ ನಾವು ಅಂದರೆ ದರೋಡೆಗಳು ಅವ್ರಿಗೆ ಹೇಳ್ತೇವೆ. ದರ್ಶನ್ ಏನು ಆ್ಯಕ್ಟರ್ ಏನು ಗುಂಡಾ ಅಂತೀರಿ? ಆ್ಯಕ್ಟ್ರೇ ಬೇಡ, ತೆಗೆದು ಬಿಡ್ರಿ ಅವನ್ನ, ಗುಂಡಾ ಅನ್ರಿ. ದರ್ಶನ್ ಒಬ್ಬ ಗುಂಡಾ ಗ್ಯಾಂಗು ಅಂತ ಅನ್ರಿ ನೀವು. ಮತ್ತೆ ಇದನ್ನ ಕಟ್ ಮಾಡಿ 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 ಇದನ್ನ ಮಾಡೋರದಾರ್ರಿ, ಟ್ರೋಲ್ ಮಾಡೋರು. ಇದನ್ನ ಇಷ್ಟು ಕಟ್ ಮಾಡ್ಕೊಳ್ಳೋದು, ಟ್ರೋಲ್ ಮಾಡೋದು. ಸಿದ್ದರಾಮಯ್ಯನವ್ರು ಏನೋ ಒಂದು ಇವ್ರು ಹೇಳಿದಾರೆ ಮಾತು, ಯಾವ್ದೋ ಮಾತು ಹೇಳಿದ್ದು ಹೇಳ್ತಾರೆ, ಅದನ್ನು ಕಟ್ ಮಾಡಿ ಅದನ್ನು ಹೇಳ್ತಾರೆ. ಸೊ ಕಾರಣ ನಾನು ಹೇಳ್ತದನಿ ಇವತ್ತಿನ ಮಟ್ಟಿಗೆ ಅಷ್ಟ. ನ್ಯೂಸ್ನವ್ರು ಏನು ಹೇಳ್ಬೇಕು ಇವತ್ತು? ನಿಜವಾದ ನ್ಯೂಸ್ನವರು ಈ ದೇಶಭಕ್ತಿ ಇದ್ದರೆ, ಈ ಕಾನೂನು ಹೋರಾಟ ಮತ್ತೊಂದಿರೋದಿದ್ರೆ ನೀಟ್ನೇರದ ಬಗ್ಗೆ ಮಾತಾಡ್ರಿ. ಆ ಹುಡುಗರು ಪಾಪ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗಿದಾವೆ ಹುಡುಗರು. ನೀಟ್ ಅನ್ಯಾಯ ಮಾಡಿದಾರಲ್ರಿ ಬಿಹಾರ್ ಮತ್ತು ಗುಜರಾತ್ನಾಗ, ಅದ್ರ ಬಗ್ಗೆ ಮಾತಾಡ್ರಿ. ಮಣಿಪುರದಾಗ ಅನಾಡಿ ಗ್ಯಾಂಗ್ ರೇಪ್ ಆಗಿ ಇಬ್ಬರು ಸಾಯಿಸಿದ್ರಲ್ಲ, ಅವಾಗ ಎಲ್ಲಿ ಬಾಯಿ ಸೇದ್ಕೊಂಡಿದ್ವು ನಿಮ್ಮವು? ಅಜಿತ್ ಹನುಮಕ್ಕನವ್ರ, ಮಣಿಪುರದಾಗ ಗ್ಯಾಂಗ್ ರೇಪ್ ಮಾಡಿ ಒಂದು ಹೆಣ್ಮಗಳನ್ನ ಇದು ಮಾಡಿದ್ರಲ್ಲ, ಹುಟ್ಟ ಮಗುಗೆ ನ್ಯಾಯ ಕೊಡಿಸುವಂತಿಯಲ್ಲ, ಆಕ್ಸಿಡೆಂಟ್ ಆಗಿ ಎಷ್ಟೋ ಮಂದಿ ಸತ್ತದಾರಲ್ಲ. ಆ 3 ತಿಂಗಳು ಒಂದು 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 ಹೆಣ್ಮಗಳು 3 ತಿಂಗಳು ಗರ್ಭಿಣಿ ಅದಾಳ, ಗಂಡ ಸತ್ತ, ಮಗು ಇವತ್ತು PUC ಓದ್ತತಿ. ಅಂಥವೆಲ್ಲ ಸಾವಿರಾರು ಅದಾವಲ್ಲ, ನ್ಯಾಯ ಕೊಡಿಸ್ತೀಯ ನೀನು? ಹಂಗ ಮಗುಗೆ ನ್ಯಾಯ ಕೊಡಿಸು, ಮಗುಗೆ ನ್ಯಾಯ ಕೊಡಿಸು, ದೊಡ್ಡ ಬಂದ್ಬಿಡ್ತೀರಲ್ಲ ಪ್ರಚಾರಕ ಹೇಳ್ಕೊಂತ. ಎಷ್ಟು ಮಂದಿ ನ್ಯಾಯ ಕೊಡಿಸ್ತೀರಿ? ಇನ್ನು ಮುಂದೆ ಆದವು ಎಲ್ಲವಕ್ಕೂ ನ್ಯಾಯ ಕೊಡಿಸ್ಬೇಕು. ಈ ಮಗುಗೆ ನ್ಯಾಯ ಕೊಡಿಸ್ರಿ, ನಾನು ಬರ್ತಾನೆ, ನ್ಯಾಯ ಕೊಡ್ಸೋಣ. ಉಳಿದ ಮುಂದಾದವಕ್ಕಷ್ಟಕ್ಕೂ ನ್ಯಾಯ ಕೊಡಿಸ್ಬೇಕು. ಅಜಿತ್ ಹನುಮಕ್ಕನವ್ರ ಅಂಡ್ ಗ್ಯಾಂಗ್, ಅಜಿತ್ ಹನುಮಕ್ಕನವ್ರ ಅಂಡ್ ಗ್ಯಾಂಗ್ ಅದಿರಲ್ಲ ನೀವು, ಅಷ್ಟರು ನ್ಯಾಯ ಕೊಡಿಸ್ಬೇಕು. ಹೊಕಾರ ಲೋಗ ಹಿಡಿತಾರ, ಅವು ಯಾವ ಗೊತ್ತಿಲ್ದವರು. ದರ್ಶನ್ ಕೇಸ್ ಬಗ್ಗೆ ಏನು ಹೇಳ್ತಿದ್ದಿ? ಲೋಗ ಹಿಡಿತಾರ. ಏನು ಹೇಳ್ಬೇಕ್ರಿ ಅವ್ರು ಸಾಮಾನ್ಯ ಮನುಷ್ಯರು? ನಾನೀಗ ಹೇಳಿನಲ್ಲ, ಇದು ಕರೆಕ್ಟು, ಇದೇ ಆಗೋದು. ದರ್ಶನ್ಗೆ ಏನಾದರೂ ಆದರೆ ಬೇಲ್ ಸಿಗ್ತದೆ, ಚಾರ್ಜ್ ಶೀಟ್ ಆದಮೇಲೆ ಬೇಲು 100% ಸಿಗ್ತದೆ. ಈ ಟ್ರಯಲ್ ಕೋರ್ಟ್ನಲ್ಲಿ ನಡೀದ್ರೆ ಹೈಕೋರ್ಟ್ನಾಗ ಸಿಗ್ತದೆ, ಹೈಕೋರ್ಟ್ನಾಗ ನಡೀಲಿ ಸುಪ್ರೀಂ ಕೋರ್ಟ್ನಾಗ ಸಿಗ್ತದೆ, ಹೆಚ್ಚು ಕಡಿಮೆ ಆಗ್ತದೆ. ನಾಳೆ ನಾಡ್ದ ಬೇಲ್ ಹಾಕ್ತಾರೆ ಅವ್ರ ಲಾಯರ್. ಯಾಕೆಂದರೆ ಬೇಲ್ ಹಾಕ್ಬೇಕಾದ್ರೆ ಚಾರ್ಜ್ ಶೀಟ್ನಾಗ ಏನು ಅಪರಾಧ ಹಾಕಿದ್ದಾರೆ, ಪ್ರೀ ಮೆಚೂರ್ ಹಾಕೋದಲ್ಲ ಬೇಲ. ಈಗ ಹಂಗೆ ಅವಸರದಾಗ ಕೇಸ್ ಸಿಗ್ತತೋ ಇಲ್ಲ ಅಂತಂದೇಳಿ ಆ ಟೈಪ್ ಹೋಗಿ ಬಡ ಬಡ ಹೋಗಿ ನಾವು ಆ ರೀತಿ ಹಾಕಕ್ಕೆ ಬರೋದಿಲ್ಲ. ಚಾರ್ಜ್ ಶೀಟ್ನೊಳಗೆ ಏನು ಅಲಿಗೇಷನ್ ಮಾಡ್ತಾರೆ, ಚಾರ್ಜ್ ಶೀಟ್ನೊಳಗೆ ಏನು ಸೆಕ್ಷನ್ಗಳನ್ನು ಬೇಲ್ನಾಗ ಹಾಕ್ತಾರೆ, ಅಲಿಗೇಷನ್ನು ಇವ್ರ ಮೇಲೆ ಏನು ಬರ್ತವೆ, ಅದಕ್ಕೆ ಶಿಕ್ಷೆ ಪ್ರಮಾಣ ಎಷ್ಟು, ಮೋರ್ ದೆನ್ 7 ಇಯರ್ಸ್ ಇಂಪ್ರಿಸನ್ಮೆಂಟ್ ಇದ್ದರೆ ಬೇಲ್ ಕೊಡಬಾಡ್ರಿ ಅಂತ ಇದೆ, ಅಥವಾ ಡೆತ್ ಪನಿಷ್ಮೆಂಟು ಲೈಫ್ ಇಂಪ್ರಿಸನ್ಮೆಂಟ್ ಇದ್ದರೆ ಕೊಡಬಾಡ್ರಿ ಅಂತ ಇರ್ತದೆ. ಹಾಗಾದರೆ ಡೆತ್ ಪನಿಷ್ಮೆಂಟ್ ಇಲ್ಲ ಅಂದಾಗ 302 ಹೆಂಗೆ ಅಟ್ರ್ಯಾಕ್ಟ್ ಆಗ್ತದೆ? 302 ಇಂಟೆನ್ಷನಲ್ ಮರ್ಡರ್ ಇರಬೇಕು. ಇದು ಇಂಟೆನ್ಷನಲ್ ಮರ್ಡರ್ ಅಲ್ಲೇ ಅಲ್ಲ. ಇಂಟೆನ್ಷನಲ್ ಅವನು ಕೊಲೆ ಮಾಡಬೇಕು ಅಂತ ಉದ್ದೇಶ ಇಲ್ಲೇ ಇಲ್ಲ ಯಾರಿಗೂ. ಅದರಲ್ಲಿ ಸತ್ತದಾನೆ, ಸತ್ತಾಕ್ಷಣಕ್ಕೆ ಕೊಲೆ ಅನ್ನಕ್ಕೆ ಬರೋದಿಲ್ಲ. ಹೆಂಡ್ತಿ ಸುಸೈಡ್ ಮಾಡ್ಕೊಂತಾಳೆ, ಅದಕ್ಕೆ ಗಂಡ ಕೊಲೆ ಅಂತ ಅನ್ನಕ್ಕೆ ಬರೋದಿಲ್ಲ. ಗಂಡ ಹಿಡ್ಕೊಂಡೋಗಿ ರಸ್ತೆದಾಗ ಸೀಮೆಎಣ್ಣೆ ಉಗ್ಗಿ ಮರ್ಡರ್ ಮಾಡಿದರೆ, ಸಾಯಿಸಿದರೆ, ಆ ಇಂಜುರಿಯಿಂದ ಸತ್ತರೆ ಅದಕ್ಕೆ ಕೊಲೆ ಅಂತಾರೆ. ಹೌದಾ? ಅದಕ್ಕೆ ಕಾರಣ ಇರಬೇಕು, ಏನಾದರೂ ಕಾರಣ ಇರಬೇಕು. ಹೌದಾ? ಹೆಂಡ್ತಿ ಗಂಡನ ಕೊಲೆ ಮಾಡ್ತಾಳೆ, ಯಾವೊಂದು ಅಕ್ರಮ ಸಂಬಂಧ ಇರ್ತೈತಿ, ಅವ್ರವ್ರು ಸೇರ್ಕೊಂಡ ಇವನಿಂದ ತೊಂದರೆ ಐತಲ್ಲ ಅಂತ ಗಂಡನ್ನ ಏನಾರು ಪಾಯ್ಸನ್ ಹಾಕಿ ಕೊಲೆ ಮಾಡ್ತಾರೆ, ಅದಕ್ಕೆ ಕೊಲೆ ಅಂತಾರೆ. ಉದ್ದೇಶ ಗಂಡ ಸಾಯ್ಬೇಕು, ಪ್ರಿಯತಮನ ಜೊತೆಗೆ ಇರಬೇಕು, ಆ ರೀತಿ ಇರ್ತಾವೆ. ಅಣ್ಣ ತಮ್ಮಳಿರ್ತಾರೆ, ಈಸೆ ಅವನಿಗೆ ಸಿಗಬಾರ್ದು ತಮ್ಮಗ ಅಂತ ಅಣ್ಣ ಮರ್ಡರ್ ಮಾಡ್ತಾನೆ. ಹೌದಾ? ಈ ರೀತಿ ಮರ್ಡರ್ಗಳು ಆಗ್ತಾ ಇರ್ತವೆ ಅಂಥವು. ಅದ್ರಾಗ ಗಲ್ಲು ಶಿಕ್ಷೆ ಆಗ್ಬೇಕಾದ್ರೆ rarest of the rare case ಅಂತ ಬರಬೇಕು. ಜೀವಾವಧಿ ಶಿಕ್ಷೆ ಆಗ್ಬೇಕಾದ್ರೂ 302 ಪ್ರೂವ್. ನಾನಿಲ್ಲಿ ಹೇಳ್ತಾ ಇದ್ದೀನಿ, ದರ್ಶನ್ಗೆ ಜಾಮೀನು ಆಗ್ತದೆ after filing the charge sheet in the interest of the justice. ನಮಸ್ತೆ. ಕನ್ನಡದ ಪ್ರೌಢಮೆ ಕನ್ನಡಿಗರಿಗೆ ನಮಸ್ಕಾರಗಳು ಮತ್ತು ಇಡೀ ಭಾರತೀಯರಿಗೆ ನನ್ನ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.